ಅನಿಸ್ತೇ ನನಗೆ. ಯಾಕೆಂದರೆ ಇವರೊಬ್ಬರು ಧರ್ಮಸ್ಥಳ ಸಂಘದ ಧರ್ಮದರ್ಶಿಗಳಾಗಿ ಅವರ ಸಂಘದಿಂದ ಸಾಲವನ್ನು ಕೊಡ್ತಾ ಇದ್ದು, ಸಂಘದಿಂದ ಸಾಲ ಕೊಟ್ಟು ಅದಕ್ಕೆ ಜನರಿಂದ ಬಡ್ಡಿಯನ್ನು ತಗೊಳ್ತಾ ಇದ್ದಾರೆ. ಅಂಥ ರೀತಿಯಲ್ಲಿ ಬಡ್ಡಿನಾದರೂ ನಮಗೆ ಬಿಟ್ಟು ನಿಮಗೆ ನಾನು ಬಿಡ್ತೇನೆ, ಒಂದು ಎರಡು ವರ್ಷದ ಬಡ್ಡಿಯನ್ನು ಬಿಡ್ತೇನೆ, ಇಲ್ಲಿ ನಿಮ್ಮ ಮನೆ ಕಟ್ಟಲಿಕ್ಕೆ ನಾನು ಒಂದು ಇಂತಿಷ್ಟು ಹಣನ ಕೊಡ್ತೇನೆ ಅನ್ನುವಂಥ ಮಾತನ್ನು ಅವ್ರು ಹೇಳಬೇಕಿತ್ತು. ಅವರ ಮನೆ
ಗುರುಗಳೀಗ ಸಂಘದಿಂದ ಸಾಲ ತೆಗೆದವರು ಈ ಭಾಗದಲ್ಲಿ ಜಾಸ್ತಿ ಜನ ಇದ್ದಾರೆ. ಅದರಲ್ಲಿ ನಿರಾಶ್ರಿತರಾದವರೇ ತುಂಬಾ ಜನ ಇದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ದುಡಿತಾ ಇಲ್ಲ.
ಅವು ಅವು- ಅವರಿಗೆ ನಾವು ಸಾಲ ಕೊಟ್ಟಿಲ್ಲ, ಬ್ಯಾಂಕಿಂದ ಸಾಲ ಕೊಡಿಸಿದ್ದು. ಹಾಗೆ ಬ್ಯಾಂಕಿನವ್ರನ್ನ ಕೇಳಬೇಕು, ಯಾಕಂದರೆ ನಾವು ಸಾಲ ಕೊಟ್ಟಿಲ್ಲ. ನಾವು ಏನಿದ್ರು ಕೊಡೋದು ಬ್ಯಾಂಕಿನಿಂದಲೇ ಕೊಡಿಸೋದಲ್ಲ, ನಾವು ಗ್ಯಾರಂಟಿ ಇಲ್ಲದೆ ಬೇರೆ ಏನು ಮಾಡೋದಿಲ್ಲ. ಅವರು ಕೇಳಿ ಏನೋ ಸಾಧ್ಯ ಇದ್ದರೆ ಮಾಡ್ತೇವೆ.
ಗುರುಗಳೀಗ ಸಂಘದಿಂದ ಸಾಲ ತೆಗೆದವರು ಈ ಭಾಗದಲ್ಲಿ ಜಾಸ್ತಿ ಜನ ಇದ್ದಾರೆ. ಅದರಲ್ಲಿ ನಿರಾಶ್ರಿತರಾದವರೇ ತುಂಬಾ ಜನ ಇದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ದುಡಿತಾ ಇಲ್ಲ.
ಅವು ಅವು- ಅವರಿಗೆ ನಾವು ಸಾಲ ಕೊಟ್ಟಿಲ್ಲ, ಬ್ಯಾಂಕಿಂದ ಸಾಲ ಕೊಡಿಸಿದ್ದು. ಹಾಗೆ ಬ್ಯಾಂಕಿನವ್ರನ್ನ ಕೇಳಬೇಕು, ಯಾಕಂದರೆ ನಾವು ಸಾಲ ಕೊಟ್ಟಿಲ್ಲ. ನಾವು ಏನಿದ್ರು ಕೊಡೋದು ಬ್ಯಾಂಕಿನಿಂದಲೇ ಕೊಡಿಸೋದಲ್ಲ, ನಾವು ಗ್ಯಾರಂಟಿ ಇಲ್ಲದೆ ಬೇರೆ ಏನು ಮಾಡೋದಿಲ್ಲ. ಅವರು ಕೇಳಿ ಏನೋ ಸಾಧ್ಯ ಇದ್ದರೆ ಮಾಡ್ತೇವೆ.
ಇಲ್ಲ, ಧರ್ಮಸ್ಥಳ ಸಂಘದಿಂದ ಸಾಲನ ಕೊಟ್ಟಿದ್ದಾರೆ. ಅವರಿಗೆ ನೀವು ಪತ್ರಿಕೆಯವರು ಈಗಾಗಲೇ ಪ್ರಶ್ನೆ ಮಾಡಿದ್ದೀರಿ, ನಿಮ್ಮದಿನ ಧರ್ಮಸ್ಥಳ ಸಂಘದ ಏನಾದರೂ ಸಾಲನ ಮನ್ನಾ ಮಾಡ್ತೀರಾ ಇಲ್ಲೋ, ಅದು ಬಡ್ಡಿ ಗಿಡ್ಡಿಯನ್ನು ಕಮ್ಮಿ ಮಾಡ್ತೀರಾ ಕೇಳಿದ್ರೆ ಅದು ನಮ್ಮ ಸಂಘನೇ ಸಂಘದ ಸಾಲ ಅಲ್ಲ, ಅದು ನಮ್ಮ ಹೊರತುಪಡಿಸಿ ಅಂತ ಹೇಳ್ತಾರೆ. ಒಬ್ಬ ಧರ್ಮದರ್ಶಿಗಳು ಇಂಥ ಸ್ಥಳಕ್ಕೆ ಬಂದು ಈ ಥರ ಒಂದು ಹೇಳಿಕೆ ಕೊಡೋದು ನಾನು ವಿರೋಧ ಅನಿಸುತ್ತೆ. ಯಾಕೆ ಕೇಳಿದ್ರೆ ಇವತ್ತು ಇಲ್ಲಿಯ ಸ್ಥಳ ವೀಕ್ಷಣೆಯನ್ನು ಮಾಡಿದ್ದಾರೆ, ಇಲ್ಲಿಯ ಸ್ಥಿತಿಗತಿಗಳನ್ನು ನೋಡ್ಕೊಂಡಿದ್ದಾರೆ. ಇಂಥ ಸಮಯದಲ್ಲೂ ಕೂಡ ಅವರು ಈ ನಮ್ಮದು ಸಾಲ ಮನ್ನಾ, ನಾನು ಸಾಲ ಕೊಟ್ಟಂಥದ್ದನ್ನು ಮನ್ನಾ ಮಾಡ್ತೇನೆ, ಇಲ್ಲವೇ ನಿಮ್ಮ ಸಂಘಕ್ಕೆ ನಿಮಗೆ ಒಬ್ಬೊಬ್ಬರ ಪರಿಹಾರ ಅಂತೇಳಿ ಇಂತಿಷ್ಟು ಅಮೌಂಟನ್ನು ಕೊಡ್ತೇನೆ ಅನ್ನುವಂಥ ರೀತಿಯಲ್ಲಾದರೂ ಒಂದು ಹೇಳಿಕೆಯನ್ನು ಕೊಡಬೇಕಿತ್ತು. ಅಂಥ ಹೇಳಿಕೆ ಕೊಡದೇ ಇರೋದೇ ದುರದೃಷ್ಟಕರ ಅನ್ನುವಂಥ ನನ್ನ ಹೇಳಿಕೆಯನ್ನು ಅನಿಸ್ತೇನೆ ನನಗೆ. ಯಾಕೆಂದರೆ
ಬಿಟ್ಟಾಳ ಆರು ಬಿಟ್ಟಾಳ ಅಂತ ಊರಾಗ ಯಾವನೇ ಅಂತ ಯಾವಾಗ ತೋರ್ಸ್ಕೊಡ್ಬೇಕು ನನಗೆ, ತೋರ್ಸ್ಕೊಡ್ಬೇಕು, ತೋರ್ಸ್ಕೊಡ ಬಾ ಸೀರೆ. ನೀ ಉಲ್ಟಾ ಬೇಡ, ಉಲ್ಟಾ ಬೇಡ, ತೋರ್ಸ್ಕೊಡ್ ಬಾ, ತೋರ್ಸ್ಕೊ. ಇಪ್ಪತ್ತು ಸಾವಿರ ಸೋಲಾರ್ ಹಾಕಿದ್ದೆ ನಿನ್ ಕಮಿಷನ್ಗೋಸ್ಕರ, ತೋರ್ಸ್ಕೊಡ್ ಬಾ, ತೋರ್ಸ್ಕೊಡ್ ಬಾ. ನೀನೇ ಏ ನಾನು ಏನ್ ತೆಗ್ದೇನೆ? ನಾನು ನಾ ಯಾಕೆ ಹಾಕಿದ್ದೇನೆ? ನಾ ಯಾಕೆ ಬಾರ ತಗತ್ತಿದ್ದ ಬಾ. ಏನು ಏನ್ ಎಸಕಚಾರ? ಏ ಗೊತ್ತಾಯ್ತು, ಗೊತ್ತಿಲ್ಲ ಹೇಳ್ಬೇಡ. ಏನ್ ಎಸಕಚಾರ? ಅದು ಅವ್ರಿಗೆ ನನಗೆ ಸಂಬಂಧ ಇಲ್ಲ, ಅವ್ರಿಗೆ ಏ ಬರ್ರಿ, ಅವ್ರಿಗೆ ನನಗೆ ಸಂಬಂಧ ಇಲ್ಲ. ಬಾ, ಕಂಪ್ಲೇಂಟ್ ಕೊಡು, ಕಂಪ್ಲೇಂಟ್ ಕೊಡು ಬಾ, ಕಂಪ್ಲೇಂಟ್ ಕೊಡು ಬಾ. ಇಲ್ಲ ಆಗಕ್ಕೆ ಹೋಗ್ಲಿ, ನನ್ನ ಸಂಘದ, ನನ್ನ ಸಂಘ.
ನಿಮ್ ಸಂಘ ಆದ್ರೆ
ಹಾ, ನನ್ನ ಮಗ ಅದಳ. ಇದುವರೆಗೆ ನಾ ಮಾಡಿದ್ದೇನೆ ನನ್ನ ಸಂಘ. ನೀನು ಹಲ್ಕ ಹಲ್ಕ ಮಾತಾಡಿ ಹೆಂಗಸರ್ ದೇಶದಾಗ ಅಲ್ಲ. ಏ ಸುಮ್ಮನೆ ಹಲ್ಕ ಹಲ್ಕ ಏನ್ ಮಾತಾಡ್ತೀರಿ ನೀವು? ಹಾ? ಏನ್ ಹಲ್ಕ ಕೆಲಸ ತೋರ್ಸ್ಕೊಡ್ಬರ್ರಿ. ತೋರ್ ಊರಾಗ ಹೇಳ್ತಾರಂದ್ರಲ್ಲ, ಯಾವ ಕೇಳ್ದಕ್ಕೆ ಆಗ್ಲಿ ಮೂರ್ಬಿಟ್ಟರು ಯಾವ ಕೇಳಿ ಹೇಳಿದ್ರಲ್ಲ, ಬಾ ಮತ್ತ ನೀನ್ ಮೂರ್ಬಿಟ್ಟರಲ್ಲ, ತೋರ್ಸ್ಕೊಡ್ಬಾರ್ರಿ, ಕಂಪ್ಲೇಂಟ್ ಕೊಡ್ಬಾರ ಅಂತಕ್ಕಂಥದ್ರ. ಬಾರಲೇ ಬಾರಲೇ, ತಗೋ ಕೊಡು, ತೋರ್ಸ್ಕೊಡ್ ಬಾ.
ನೀವು ನಿಮ್ಮ ಸ್ಥಾನ ಬಿಡಬಾರ್ದು ಆಯ್ತಾ?
ಬಾ.
ಸರಿ ಇದೆ ಇಲ್ಲ, ಸ್ವಲ್ಪ ಬಾಯಿ ಮುಚ್ಕೊಂಡಿರಿ. ನೂರ್ ಮಾತಾಡ್ರೆ ಸರಿ ಅಲ್ಲ.
ತೋರ್ಸ್ಕೊಡ್ ಬಾ. ಈಗ ಹೆಂಗ್ ಸರಿ ನಾನು ಕೋರ್ಟ್ಗೆ ಮೇಲೆ ಕೋರ್ಟ್ನಾಗ ಫೇಸ್ ಮಾಡ್ಬೇಕು ನೀವು. ಕಾನೂನು ಪ್ರಕಾರ ಕೋರ್ಟ್ಗೆ ಮೇಲೆ ಕೋರ್ಟ್ಗೆ ಬರ್ಬೇಕು. ದಾಖಲೆ ನೀವು ಇದ್ರ ಬರ್ತಿದ್ದೆ. ಇಲ್ಲಿ ಹೆಂಗ್ ಸರಿ ಒಳಗೆ ಎದುರ್ಸ್ಕೊಂತೀರ? ದುಡ್ಡು ಕೊಟ್ಟು ಕೊಟ್ಟು ದುಡ್ಡು ಕೊಟ್ಟು ಮತ್ತೆ ಅವ್ರೇ ಅವ್ರ ಸಂಘ, ನಾ- ಎರಡು ಸಂಘ ನನ್ನ ಜವಾಬ್ದಾರಿ, ನನ್ನ ಮಗಳ ಸಂಘ ನನ್ನ ಸಂಘ ಎರಡು ಜವಾಬ್ದಾರಿ ಅಂತಂದು ಹೇಳ್ತಾರೆ. ನೀವೇನಾರ ದುಡ್ಡು ತಿಂದು ಪಿ- ಪಿತೂರು ಮಾಡಿದ್ರೆ ನನ್ನ ಜವಾಬ್ದಾರಿ ಅಲ್ಲ ನೋಡು. ನೋಟಿಸ್ ಕಳ್ಸಿ ನನಗೆ ಕೊಡು ಅಷ್ಟೇ. ನೀವೇನೇ ದುಡ್ಡು ತಿಂದು ಒಳೊಳಗ
ಮಾರಿ ಜಾ- ಸಾಲ ತಗೊಂಡಿಲ್ಲ ಅಲ್ವಾ? ಯಾರಾದ್ರೂ ಹೊಲ ಮನೆ ಮಾರಿ ಸಾಲ ತಗೊಂಡಿಲ್ಲ?
ಏನ್ ಹೊಲ ಮನೆ?
ಯಾರು ತಗೊಂಡಿಲ್ಲ?
ನಾನು ಮಕ್ಕಳು ದುಡಿಮೆ ಕಟ್ಟಿದ್ದೇನೆ.
ಎಲ್ಲ ಸಂಘದಲ್ಲಿ ಮಾಡಿಸಿ ಸಾಲ ಕೊಟ್ಟಿರೋದು, ಆಯ್ತಾ?
ನಾನು ನಿಯತ್ತಾಗಿ ಅವ್ರು ಒಂದ್ ರೂಪಾಯಿ ತಿಂದ ಅಂತ ಬೇಕಾದ್ರೆ ಹೇಳ್ರಿ.
ಈಗ ಅದನ್ನೇ ಹೇಳ್ತಾರಲ್ಲ, ಈಗ ಅದನ್ನೇ ಹೇಳೋದು ನಾನು.
ಹಾ, ನಿಯತ್ತಾಗಿ ಕಟ್ಟಿದ್ದೇನೆ. ಇಲ್ಲ ಈಗ ದುಡ್ಡು ತಿಂದು ಸುಳ್ಳು ತಾಳು ತೆಗೆದು ಮಾತಾಡ್ದಾಗ ಅಲ್ಲ. ಬಾ ತೋರ್ಸ್ಕೊಡು, ಯಾವನು ಯಾವ ಕೆಲಸ ಮಾಡಿ ಬಾ ತೋರ್ಸ್ಕೊಡು. ಗಣದಲ್ಲಿ ತೋರ್ಸ್ಕೊಡು ಬಾರೆ.
ಏ, ನೀನ್ ನನ್ಗ್ ಮಾತಾಡ್ಸ್ಬೇಡ.
ಏ ಸುಮ್ಮನೆ ಇರಮ್ಮ.
ಒಂದ್ ಒಂದ್ ಗಂಟೆ ಬಾಳೆ ಮಾಡಿ ಬಾ, ಒಂದ್ ಗಂಟೆ ಬಾಳೆ ಮಾಡಿ ನೀ ತೋರ್ಸ್ಕೊಡ್ತೀನಿ ನೀನು ತೋರ್ಸ್ಕೊಡ್ ಬಾ.
ಮೊದಲ ನೀನ್ ಮಾತಾಡ್ಸ್ಬೇಡ ಅಷ್ಟೇ ನಾನು ಹೇಳಕತ್ತೀನಿ. ಹಾ. ಹ್ಮ್. ಕೊಪ್ಪಳದಲ್ಲಿ ಒಳ್ಳೆ ಹೆಸರಿದೆ, ಒಳ್ಳೆ ಸ್ಥಾನ ಇದೆ, ಹೌದಲ್ಲ?
ಯಾವನು ಮತ್ ನನಗೆ ಹೆಸರಿದೆ, ನಿನ್ನ ಹೆಸರಿದೆ, ನಂದೇ ಹೆಸರಿದೆ.
ಮತ್ ಮಾತಾಡ್ಬೇಡ್ರಿ.
ನಿನ್ ಮನೆ ನೀ ದೊಡ್ಡಕ್ಕೆ, ನನ್ನ ಮನೆ ನಾನ್ ದೊಡ್ಡಕ್ಕಿದೆ.
ಅದನ್ನೇ ಹೇಳಿ, ಅದನ್ನೇ, ಅದೇ ಕರೆಕ್ಟ್, ಅದೇ ಕರೆಕ್ಟ್, ಅದೇ ಹೇಳೋದು.
ಹಾ, ನೀನ್ ನಿಯತ್ತ ಮಾತಾಡು. ಸೋಲಾರ್ದು ಸಬ್ಸಿಡಿ ಬರ್ತೈತೆ ಅಂತ ಏನ್ ಬಂತಲ್ಲ? ಇಪ್ಪತ್ತು ಸಾವಿರ ಕೊಟ್ಟೆ, ಏನ್ ಸಬ್ಸಿಡಿ ಮಾಡಕ್ ಬರೋ ತನಕ ಕೊಡೋ ತನಕ ಬರ್ತತ್ ಬರ್ತತಿ ಅಂತೀರಿ.
ಏನ್ ಸಬ್ಸಿಡಿ ಅಮ್ಮ? ಯಾವ ಸಬ್ಸಿಡಿ ಕೇಳಿಲ್ಲ?
ಹಾ,
ಸರಿ,
ಎಷ್ಟು ಸೋಲಾರ್ ಮಾಡಿಸಿದ್ವಿ
ಕೊಟ್ಟೆ ಮೇಲೆ ಅದು ಬರಂಗಿಲ್ಲ, ಇದು ಬರಂಗಿಲ್ಲ. ಈ ಪಾಸ್ಬುಕ್ ಸ್ಟೇಟ್ಮೆಂಟ್ ಯಾಕೆ ಕೊಡಲ್ಲ ನೀವು?
ಎಲ್ಲ ಕೊಟ್ಟಾಗಿದೆ.
ನೋಡಮ್ಮ, ಎಲ್ಲಿ ಎಲ್ಲಿ ಕೊಟ್ಟರೆ ಕೊಟ್ಟಿದ್ದು
ಹಾ, ಎಲ್ಲಿ ಕೊಟ್ಟರೆ? ಕೊಟ್ಟಾಗ ನನಗೆ ಹುಚ್ಚಿಡ್ತತೆ.
ಸ ಮಂಜುಳ, ಬಾಯಿ ಮುಚ್ಕೊ, ಸುಮ್ನೆ ಇರ್ರಿ.
ಬಾಯ್ಲಿ ಬಾಯಿ ಮುಚ್ಕೊಂಡು ಖುಷಿ ಲಾಯರ್ ಬರ್ಬೇಕು ಅಲ್ಲಿ ಕೋರ್ಟಿಗೆ ದಾಖಲೆ ಇದ್ರ.
ಅದು ಬರೋದ ಬರೋಣ
ಕಾನೂನಿಗೆ ಎಲ್ಲರೂ ಶರಣಾಗ್ಲೇಬೇಕು, ಆಯ್ತಾ?
ಮತ್ ಸೋಲ್ರಿ ಏನ್ ಸರ್ ಹಾಕಿರಿ? ಇಲ್ಲಿ ಹೊಡೆದಾಟ ಮಾಡ್ತಾರೆ.
ಕೊಟ್ಟು ಕಟ್ಲೇಬೇಕು.
ಈಕೆ ಒಂದಿಷ್ಟು ಕೊಡೋದು, ಈಕೆ ಒಂದಿಷ್ಟು ಕೊಡೋದು ಅಂತ ಕೊಟ್ಟು ಹೊಡೆದಾಡ್ತಿರ್ತೀಯ.
ಇವತ್ತು ಇವತ್ತೇನೆ ಅವ್ರ ನೆಮ್ಮದಿಯಿಂದ ಇವ್ರಿಗೆ ಕೊಟ್ಟು ಖುಷಿಯಿಂದ ನಗ್ತಾ ನಿಂತಿರ್ಬೋದು.
ಹಾ, ದುಡ್ಡು ಕೊಟ್ಟು ಹೊಡೆದಾಡ್ದಂಗಲ್ಲ, ದುಡ್ಡು ಕೊಟ್ಟು ಹೇಳ್ಸಂಗಲ್ಲ,
ಆಚೆ ಈಚೆ ಒಂದಲ್ಲ ಒಂದಿನ ಅನುಭವಿಸ್ತಾರೆ ಅಷ್ಟೇ, ಅರ್ಥ ಮಾಡ್ಕೊಳ್ಳಿ. ಹಾ.
ನೋಡಮ್ಮ.
ಒಬ್ರಿಗೆ ಲಂಚ ಕೊಟ್ಟು ಹೇಳ್ಸಂಗಲ್ಲ.
ನಿಮ್ ಸಮಸ್ಯೆ ನಿಮ್ ಜವಾಬ್ದಾರಿ, ಗೊತ್ತಿಲ್ಲ ನಮ್ಗೆ ಅದೆಲ್ಲ ಗೊತ್ತಿಲ್ಲ, ನನ್ಗೆ ಅದ್ರ ಸಂಬಂಧ ಇಲ್ಲ, ನಮ್ಗೆ ಅದ್ರ ಸಂಬಂಧ ಇಲ್ಲ.
ಇದು ಲಂಚ ಕೊಟ್ಟು ಹೇಳ್ಸ್ಬೇಡ್ರಿ. ಹಾ, ಲಂಚ ಕೊಟ್ಟು ಹೇಳ್ಸಂಗಲ್ಲ, ಒಬ್ರಿಗೆ ದುಡ್ಡು ಕೊಟ್ಟು ಆಕೆ ವಿರುದ್ಧ ಮಾತಾಡ್ದಂಗಲ್ಲ.
ನೀವು ನಮ್ಗೆ ಅದೆಲ್ಲ ಗೊತ್ತಿಲ್ಲ.
ಬರ್ರಿ, ನನಗೆ ಕಂಪ್ಲೇಂಟ್ ಕೊಡು ಬರ್ರಿ,
ಅದಾಯ್ತು, ಕಟ್ಟಿದ್ದಾಯ್ತು, ಬಿಟ್ಟದ್ದಾಯ್ತು,
ನನ್ನ ನೋಡಿ ಮಾತಾಡ್ಬೇಡ, ಅಲ್ಲಿ ಮಾತಾಡ.
ನನಗೆ ಕಂಪ್ಲೇಂಟ್ ಕೊಡ್ರಿ, ನನಗೆ ಕಂಪ್ಲೇಂಟ್ ಕೊಡ್ರಿ,
ನನ್ನೇನ್ ನೋಡಿ ಮಾತಾಡ್ತೀನಿ ನೀನು?
ಬಿಟ್ಟದ್ದನ್ನ ಮಾತಾಡಿದೀವಿ, ಆಯ್ತಾ?
ನನಗೆ ಕಂಪ್ಲೇಂಟ್ ಕೊಡ್ರಿ, ನನಗೆ ಕಂಪ್ಲೇಂಟ್ ಕೊಡ್ರಿ,
ಕಟ್ಟದ್ದಾಯ್ತು, ಬಿಟ್ಟದ್ದನ್ನ ಹೇಳ್ತಿದ್ವಿ. ನಿಮ್ದು
ನನಗೆ ಕಂಪ್ಲೇಂಟ್ ಕೊಡ್ರಿ. ನೀವು ದಾಖಲೆನ?
ನಿಮ್ ದುಡ್ಡಿಗೆ ನೀವು
ಹೌದು,
ಅಲ್ಲ ಸರ್, ತಡಿ ಹೇಳ್ತೀನಿ
ಜವಾಬ್ದಾರಿ.
ಯಾ
ಬಾಯ್
ಅವ್ರಿಗೆ ನಿಲ್ಲಕ್ಕೆ ಹೇಳಿ,
ಈಗ ಏನಾಗ್ಲಿ ನಾ
ಅಲ್ಲ, ಕಟ್ಕೊಂತ
ಅವ್ರಿಗೆ ಮಾತಾಡ್ರಿ, ಅವ್ರಿಗೆ
ಇವ್ರಿಗೆ
ಹೋಗ್ತಿದ್ರು.
ಮಾತಾಡ್ರಿ, ಅವ್ರಿಗೆ ಮಾತಾಡ್ರಿ.
ಇವ್ರಿಗೆ ವ್ಯವಹಾರದ ಏನು ಗೊತ್ತಿಲ್ಲ. ನಾನು ಕೋರ್ಟ್ಗೆ ಹಾಕಿದ್ದೇನೆ.
ಹಾ, ನನ್ಗೇನ್ ಮಾತಾಡಿದ್ರು?
ಹಾ
ಅವ್ರಿಗೆ ಮಾತಾಡ್ರಿ, ಅವ್ರಿಗೆ ಮಾತಾಡ್ರಿ.
ತಗನಾರ ಸಾಲ ತಗನಾರ ಅವ್ರು ಎಂದೂ ನಮಗೆ ಮೋಸ ಮಾಡಿದ್ದಿಲ್ಲ.
ಹಾ?
ಕಟ್ಟಾರ ಪಾಪ,
ನೋಡಮ್ಮ, ಅದು ನಿಮ್ ನಿಮ್ಮ ನಿಮ್ ನಿಮ್ಮೊಳಗಡೆ
ಈಗ ಮೋಸಲ್ಲ, ಈಗ ಎಲ್ಲ ಕಟ್ಟಿದ್ದೇವೆ.
ಕಟ್ತಿದ್ರು. ಅಲ್ಲ ಸರ್, ನಾನು ಹೇಳ್ದಾರ ಕೇಳ, ಕಟ್ತಿದ್ರ ಇದೇನ ಬಂತು ಅಂದಿಂದ
ಹಾ, ಈಗ ನಾವು ಕೋರ್ಟ್ಗೆ ಹಾಕಿದ್ದೇವೆ.
ನಮ್ಗ್ ಗೊತ್ತೇ ಇಲ್ಲ, ನಮ್ ನಮ್ಗ್
ಇವೆಲ್ಲ ಬಂದತ್ತವ, ನಾ ಕಟ್ಟಲ್ಲ
ದಾಖಲೆ ಕೊಡ್ರಿ.
ಗೊತ್ತೇ ಇಲ್ಲ.
ನಿಲ್ಲಿಸ್ತಾನೆ ಅಂತ ಹೇಳಿದ್ರು.
ನಮ್ಗೆ ಯಾರಾದ್ರೂ ಹೇಳಿ ಸಾಲ ಕೊಟ್ಟಿದ್ದೀರಾ? ಇಲ್ಲ
ಹೌದು, ದಾಖಲೆ ಕೊಡ್ರಿ,
ಲೋನ್ಗಳೆಲ್ಲ ಬಂದತ್ತ ಸರ್.
ನಮ್ಗೆಲ್ಲ ಹೇಳಿ ಕೊಟ್ಟಿದ್ದೀರಾ ಸಾಲ?
ದಾಖಲೆ ಬೇಕ್ರಿ. ಹೌದು, ದಾಖಲೆ ಕೊಡಪ್ಪ ಸೂರ, ದಾಖಲೆ ಕೊಡು ಸೂರ, ಕೊಡ್ತಾವಿ.
ಫೋನ್ಗೆ ಏನ್ ಬಂದಿಲ್ಲಮ್ಮ ನಮ್ಗೆ.
ದಾಖಲೆ ಕೊಟ್ಬಿಡ್ರಿ ಸರ್, ದಾಖಲೆ ಕೊಟ್ಬಿಡ್ರಿ.
ನಮ್ಗೇನಾದ್ರೂ ಹೇಳಿ ಸಾಲ ಕೊಟ್ಟಿದ್ದೀರಾ?
ಸೂರ ಅದನ್ನ ದಾಖಲೆ ಕೊಡು. ಈ ಜನರಿಗೆ ಅಕ್ಷರ ಜ್ಞಾನ ಅಂತ ಗೊತ್ತ ಹೇಳ್ಬೇಡ ತಿರ್ಗಾ ಮರ್ಗ.
ನಮ್ಗೇನಾದ್ರೂ ಹೇಳಿ ಸಾಲ ಕೊಟ್ಟಿದ್ದೀರಾ? ಮತ್ತೆ ಎಲ್ಲ ಕೊಟ್ಟಿದ್ದೀವಮ್ಮ, ಪೊಲೀಸ್ ಸ್ಟೇಷನ್ ಅಲ್ಲಿ ಎಲ್ಲಾ ಕೊಟ್ಟಿದೀವಿ, ಎಲ್ಲ ಸ ಎಲ್ಲ ಕೊಟ್ಟಿದ್ದೆ ಪೊಲೀಸ್ ಸ್ಟೇಷನ್.
ಸೂರ ಅದನ್ನ ಹಾ ದಾಖಲೆ ಕೊಡ. ಈಗ ಹೊಡೆದಾಡಕ್ ಬರ್ಬೇಡ. ಹೆಂಗ್ಸರ್ ಕಟ್ಕೊಂಡು ದುಡ್ಡು ಕೊಟ್ಟು ಹೊಡೆದಾಡಲ್ಲ, ದುಡ್ಡು ಕೊಟ್ಟು ಹೇಳಿಕೆ ಕೊಟ್ಟಂಗಲ್ಲ. ಹ್ಮ್, ದುಡ್ಡು ಕೊಟ್ಟು ಹೇಳಿಕೆ ಕೊಟ್ಟಂಗಲ್ಲ.
ಅದು ಮಂಜುನಾಥ
ಕಾನೂನು ಪ್ರಕಾರ ಏನೈತೆ ಅದನ್ನ ಬಾ, ಕಾನೂನು ಪ್ರಕಾರ ನೀನ್ ದಾಖಲೆ ಕೊಡು.
ನೀವು ಅವ್ರಿಗೆ ಕೊಟ್ಟಿರೋದು, ನಮ್ಗೆ ಕೊಟ್ಟೆ.
ಇಷ್ಟ ರೌಡಿ ಜಮ ಮಾಡ್ತಿ.
ಆ ಮಂಜುನಾಥನ್ ದುಡ್ಡು ತಿಂದ್ರೆ ದೇವ್ರು ನಮ್ಮ
ಏ ಸುಮ್ಮನೆ
ಹಾ, ಗೊತ್ತೈತೆ.
ನೋಡ್ತಾನೆ ಸರ್, ನಮಗೇನು
ಮಾತಾಡ್ರಿ.
ಆ ಮಂಜುನಾಥ ಸ್ವಾಮಿ ದುಡ್ಡು ತಿಂದ್ರ ಹಾ
ಮಂಜುನಾಥನ ನೋಡ್ಕೊಳೋದು, ಮಂಜುನಾಥನ ನೋಡ್ಕೊಂತ
ಅಲ್ಲ
ನೋಡ್ಕೊಂತಾನ ಹಿಂಗ ಅಲ್ಕ ಅಲ್ಕ ಬೈತಾನ.
ಜೊತೆಗೆ.
ನೋಡ್ಕೊಂಡು
ಮಂಜುನಾಥ ಸ್ವಾಮಿ ಅಲ್ಕ ಅಲ್ಕ ಬೈ ಅಂತಾನ.
ನಾವು ತಿಂದಿಲ್ಲ ಸರ್ ದುಡ್ಡು, ನಾವು ತಿಂದಿಲ್ಲ.
ದಾಖಲೆ ಕೇಳಿ ಯಾಕೆ ನಿಮಗೆ ಇಷ್ಟು ರೌಡಿ ಜಮ ಮಾಡೋದು?
ನಾವ್ ಎಲ್ಲಿ ಅಂತ ಹೇಳಂತ ಹೇಳ್ತೇವೆ, ಮಂಜುನಾಥ ದುಡ್ಡು ಒಂದ್ ರೂಪಾಯಿ ತಿಂದಿಲ್ಲ ನಾವು.
ಹಾ, ಹ್ಮ್, ಯಾರು ತಿಂದವ್ರೆ ಕೇಳಿ
ಹಾ, ಯಾರು ತಿಂತಲ್ಲ ಒಂದ್ ರೂಪಾಯಿ? ಇನ್ನು ನಮ್ಮಿಂದ ಗಂಟು ಹೋಗಿದ್ದಾವು, ನಮ್ಮಿಂದ ಗಂಟು ಕಳ್ಕೊಂಡವಿ.
ಆ ಮಂಜುನಾಥ ಮೇಲೆ ಆಣೆ ಮಾಡಿ ಹೇಳ್ತೇವೆ, ನಾವು ಒಂದ್ ರೂಪಾಯಿ ತಿಂದಿಲ್ಲ.
ಹಾ, ದಾಖಲೆ ಕೊಡು ಇಷ್ಟ ಕುರಿ.
ನೋಡಮ್ಮ. ತಿಂದಿಲ್ಲ ಅಂದ್ರೆ ನೀವು ಕೊಡ್ಸಿ ತಪ್ಪಲ್ವಾ?
ಹೌದು, ಎಲ್ ಎಸ್ ಇದು ಪ್ರತಿ ಒಂದು ಡ್ಯೂ ಅಂತ ಬಂದಾವು, ನನಗೆ ಮೆಸೇಜ್ ಬಂದಾವು, ನನಗೆ ಮೆಸೇಜ್ ಬಂದಾವು ಡ್ಯೂ ಅಂತ.
ನೀವು ತಿಂದಿಲ್ಲ, ಹೌದು, ಕೇಳೋಣ. ಎಲ್ ಎಸ್ ಎಲ್ ಎಸ್ ಸಿ ಕಟ್ಟಿದೆ ಸರ್, ಮತ್ತೆ ಒಂದ್ಸಲ ಎಲ್ಲ ಕಟ್ಟಿದ್ದೇವೆ.
ಹಾ, ಹತ್ತು ಜನ ಎಲ್ ಎಸ್ ಸಿ ಮಾಡ್ಸಿದೇವಿ. ಯಾಕೆ ಇವ್ರದ್ದು ದಾಖಲೆ ಕೊಡು?
ಸಾಲ ಕೊಡ್ಸಿದೆ, ಕೊಡ್ಸಿಲ್ಲ ಅಂತ ನಾನು ಹೇಳಲ್ಲ.
ಮತ್ತೆ ದುಡ್ಡು ಕೊಟ್ಟು ಹೊಡೆದಾಡಕ್ ಬರ್ತಾರೆ ಇವ್ರು.
ಸಾಲ ಕಟ್ರಮ್ಮ, ನಿಮ್ಮ ಎಲ್ I C ನಿಮಗೆ ಕ್ಲಿಯರ್ ಮಾಡಿ ಕೊಡ್ತೇವೆ.
ಏನ್ ಬೇಕಾಗಿಲ್ಲ, ನೀ ಕೊಟ್ಟವೆ Solar ಹಿಂಗ ಅಂದೆ, ನಿನ್ನ ಚೀಟಿಗೋಸ್ಕರ ಲಂಚ ಸಿಗ್ತತೆ ಅಂತ ಹಿಂಗ ಅಂದಂಗಲ್ಲ.
ನೀವು ಕಟ್ಟಿದ ದುಡ್ಡು ವಾಪಸ್ ಕೊಡ್ತೇವೆ ನಿಮ್ಮ ಎಲ್ I C. ಹಾ, ನಿಮ್ ಅಂತ ಕೊಡ್ತೇವೆ ದುಡ್ಡು. ಹಾ, ಸುಮ್ನಿರ್ರಿ. ನಾನು ಅವ್ರ ಹತ್ರ
ಹಾ, ಸೋಲಾರ್ ಹಿಂಗ ಅಂದೆ
ನೋಡಮ್ಮ,
ಮಾತಾಡಕತ್ತೇನೆ ಮೇಡಮ್, ಐವ್ರ ಹತ್ರ
ಇಪ್ಪತ್ತು ಸಾವಿರ ಗಂಟೆ
ನೀವು ಅವ್ರಿಗೆ ಯಾಕೆ ಮಧ್ಯೆ ಬಿಟ್ಟು?
ಮಾತಾಡಕತ್ತಿಲ್ಲ ನಾನು. ನಾನ್ ಮಾತಾಡಕತ್ತಿರೋದು ಅವ್ರ ಹತ್ರ.
ಮತ್ತೆ ಬಡ್ ಏನ
ಇವ ಸಂಘ ಸಂಘದಾಗ ಅದಾವ ಸರ್,
ಹಾ.
ನಂಗೆ ಅದು ಗೊತ್ತಿಲ್ಲಮ್ಮ.
ನಾವು ಅವ್ರು ಶೇರ್ ಮಾಡ್ತೀವಿ.
ಏನ್ ಅವ್ರ ಸಂಘನ ಮಾಡಿಲ್ಲ, ಅವ್ರು ಕೊಟ್ಟೋಗಾರು ಮಾಡಿದ್ರು.
ಅಮ್ಮ, ಎಲ್ I C ಇದು ಡ್ಯೂ ಯಾಕೆ ಬಂದಂದ್ರೆ ಈ ವರ್ಷ ರಿನ್ಯೂವಲ್ ಮಾಡ್ಲಿಲ್ಲ, ಡ್ಯೂ ಆಗಿದೆ ಆಯ್ತಾ?
ಹಾ, ಯಾವ ಇಪ್ಪತ್ ಪ್ರತಿ ವರ್ಷದ್ದು ಬಂದಾವ ನೀವು.
ಸುಮ್ನಿರಿ.
ಅದ್ ಹೆಂಗ್ ಬರುತ್ತೆ?
ಹಾ, ಪ್ರತಿ ವರ್ಷ ದಾಖಲೆ ಐತಿ. ಕೋಟಿ ಬಾ, ನಾನು ಲಾಯರ್ ಹತ್ರ ಕೊಟ್ಟನಲ್ಲೇ.
ಪ್ರತಿ ವರ್ಷದ ಡ್ಯೂ ಬರಲ್ಲ.
ಪ್ರತಿ ವರ್ಷದ ಪ್ರತಿ ವರ್ಷದ ದಾಖಲೆ ಐತಿ, ದಾಖಲೆ ಅದಾವ.
ಪ್ರತಿ ವರ್ಷ ಪ್ರತಿ ವರ್ಷ ಡ್ಯೂ ಬರಲ್ಲ, ಆಯ್ತಾ?
ಪ್ರತಿ ವರ್ಷ ತೋರ್ತಾನೆ ನಾನು.
ನಾವು ಕಟ್ಕೊಂತ ಹೋಗ್ಬೇಕು, ಡ್ಯೂ
ಅಮ್ಮ, ನಿನ್
ಹಾ,
ಬರ್ಬೇಕು.
ಮಗನ್ನ ಎಲ್ I C ಆಫೀಸಿಗೆ
ಏ ಒಟ್ಟು
ತೋರ್ತಾನೆ.
ಕೇಳು.
ಮಾತಾಡ್ಬೇಡ್ರಮ್ಮ ನೀವು.
ಏನ್
ನಿನ್ ಮಗನ ಮಾತ್ ಕೇಳ್ಬೇಡ, ನಿನ್
ಎಲ್ I C
ಬೇಕಾಗಿಲ್ಲ, ಪ್ರತಿ
ತೋರ್ಸು.
ಆಫೀಸ್ನಾಗ ಎರಡ್ ಹತ್ರ ಕೇಳಿ ಬಂದೆ, ಇವು ಏನೋ ನಮಗೆ ಗೊತ್ತಾಗಲ್ಲ.
ವರ್ಷದ ಅದಾವ. ಇವು ಓಪನ್ ಆಗಂಗಿಲ್ಲ. ಹಾ, ಸಂಬಂಧ ಇಲ್ಲ ಅಂದ್ರೆ ಅವರು ಬೇಕಾಗಿಲ್ಲ, ಎಲ್ಲಿ ಹೋಗಂಗಿಲ್ಲ ಅವರು.
ಬನ್ನಿ, ನಾಳೆ ಬರ್ತೀರಾ ಎಲ್ I C ಆಫೀಸಿಗೆ?
ಇಲ್ಲ ಸಾ,
ನಾ ಕೋಟಿಗೆ ಹಾಕಿದ್ದೇವೆ, ಕೋಟಿ ಬಾ.
ಎಲ್ I C ಆಫೀಸಿಗೆ ನಾಳೆ ಬರ್ತೀರಾ?
ಮಾತಾಡ್ಬೇಡಮ್ಮ.
ನನ್ನ ಬಾಂಡ ನಿಮ್ಮ ಹತ್ರ
ನನಗೆ ಗೊತ್ತಾಯ್ತು, ಸಗಣಿ ತಿಂದ ಮೂಲಕ ಅಂತಾರೆ ಇವ್ರು.
ಅಲ್ಲಮ್ಮ ಸುವರ್ಣಮ್ಮ, ನಿನ್ನ ಹತ್ರ ನಿನಗೆ ನೀನ್ ಮಾಡ್ಸಿರೋದು ಐದೈದು ಸಾವಿರ ಕೊಟ್ಟು ಎಲ್ I C.
ಹಾ, ಇದು ನಿನಗೆ ಗೊತ್ತಲ್ಲ, ನೀವು ಕಟ್ಟಿಲ್ಲ, ಸುಮ್ಮನೆ ರೀ.
ಅಲ್ಲ, ನೀನ್ ಮಾಡ್ಸಿರೋದು ಐದೈದು ಸಾವಿರ ಕೊಟ್ಟು ಎಲ್ I C ಮಾಡಿಸ್ತಿ.
ಈಗ ಬಂದಿಲ್ಲ ಮೆಸೇಜ್ ಡಿವ್ ಅದಾವು, ಒಂದೇ ಕಂತು ಕಟ್ಟಿರೋದು ಡಿವ್ ಅದಾವು.
ನಾವು ಕೊಟ್ಟೋದು ನಿಮಗೆ ಒಂದೂವರೆ ಲಕ್ಷ ಕೊಡ್ತೇವೆ. ನಮ್ ದುಡ್ಡು ಜಾಸ್ತಿ ಇರ್ತದೆ, ನಿಮ್ ದುಡ್ಡು ಜಾಸ್ತಿ ಇರ್ತದ.
ಅವ್ರ ಕೂಡ ವಾದ ಮಾಡಬೇಡ.
ಇರ ಇರಮ್ಮ, ಅವ್ರು ಎಲ್ I C renewal ಆಗಿಲ್ಲ ಅಂತಾರಲ್ವಾ?
ಡಿವ್ ಅದಾವು, ಡಿವ್ ಅದಾವು.
ರಿನ್ಯೂವಲ್ ಆಗಿಲ್ಲ ಅಂದ್ರೆ ನೀವು ಬನ್ನಿ ಅಮ್ಮ ನಾಳೆಗೆ.
ಏ ಈ ವರ್ಷದಲ್ಲ, ಇಪ್ಪತ್ತು ಇಸ್ವಿದ ಡಿವ್ ಅದಾವು.
ಇಲ್ಲ ಸಾ, ನಮ್ಮ ಹತ್ರ ದಾವ ಇಲ್ಲ,
ಹತ್ತೊಂಬತ್ತರಾಗ ಅಷ್ಟ ಕಟ್ಟಿರೋದು
ಯಾವ ವಯಸ್ಸಿದ್ದಾಗ್ಲಿ
ಡಾಕ್ಯುಮೆಂಟ್ ಇಲ್ಲ.
ಡಿವ್ ಅದಾವು, ಪ್ರತಿ ಒಂದು ಡಿವ್
ಏನ್ ಮಾತಾಡ್ತೀರ ಸರ್ ನೀವು?
ದಾಖಲೆ
ದಾಖಲೆ ಕೊಡ್ರಿ,
ಅದೇ ರಿನ್ಯೂವಲ್ ಆಗೋದು.
ಕೊಟ್ಟಲ್ಲ.
ದಾಖಲೆ ಕೊಟ್ಟು.
ಇಲ್ಲ ಸರ್, ಅದ್ರಾಗ ಬುಕ್ ಬುಕ್ ಏ, ನೀನ್ ನನ್ನ ಹತ್ರ ಮಾತಾಡ್ಬೇಡ ನೀನು.
ಏ ಇಲ್ಲಿ ದಾಖಲೆ ಅದಾವ, ಹೋಗ ಮುಸುಳಿಗೆ ತಿಂತೇನೆ, ಮುಸುಳಿಗೆ ತಿಂತೇನೆ.
ನೀನ್ ನನ್ನ ಹತ್ರ ಮಾತಾಡ್ಬೇಡ ನೀನು.
ದಾಖಲೆ ಐತೆ ನಂದಲ್ಲೇ, ದಾಖಲೆ ಐತೆ.
ಹ್ಮ್ ನೀನ್ ನನ್ನ ಹತ್ರ ನನ್ನ ಮಕ್ಕ ನೋಡೇ ಮಾತಾಡ್ಬೇಡ ನೀನು.
ನೀವು ಯಾರ್ಯಾರಿಗೆ ದುಡ್ಡು ಕೊಟ್ಟು ನೀವು ಸಂಬಂಧ
ಮುಸುಳಿ ಏನ ಐತಿ? ನೀನ ಮಾಡಿದ್ರ ಮೂಲ, ನೀನ ಮಾಡಿದ್ರ
ನೀನ್ ಅಲ್ಲಿ ನೋಡ್ ಮಾತಾಡ್, ನೀನ್ ಮಾತಾಡ್ತಿ.
ಅವ್ರು ಕೋರ್ಟ್
ಮೂಲ, ನೀನ ಮಾಡಿದ್ರ ಮೂಲ.
ಎಟ್ಕೊಂಡ್ ತಿಂತೀಯಲ್ಲ ಎಲ್ಲಾರು ದುಡ್ಡು.
ನಿಮ್ಮನ್ನೆಲ್ಲ ಹೇಳ್ತಾರೆ.
ನೀನ್ ಇಟ್ಕೊಂತಿದ್ಯಲ್ಲ ಲಂಚಕ್ಕೋಸ್ಕರ, ನೀನ್ ಇಟ್ಕೊಂತಿದ್ಯಲ್ಲ ನೀನು ನೀನ್ ಲಂಚ ದುಡ್ಡು ಬರ್ತೈತೆ ಕಮಿಷನ್ ಸರ ಮಾಡಿದಿಲ್ಲ ನೀ ಮೋಸನ.
ಮೇಡಮ್, ಎಷ್ಟು ತಗೋಬೇಕು? ನಿನ್ ಮಗ ಹೆಂಗ್ ತಗಂತಾನ ಹಂಗೆ ತಗೊಂತಾನ ಮಗ.
ಏ ಮೋಸ ಹೋಗಲೆ, ನೀನ್ ಇಪ್ಪತ್ತು ಸಾವಿರ ಗಂಟೆ ಕೊಟ್ಟಲ್ಲ.
ಹಾ, ಎಲ್ಲಾರು ದುಡ್ಡಿಗಾಗಿ ಮಾಡೋದು.
ಏ ಕಟ್ಟಿದ್ದಾನೆ ಮಿಂಡ್ರೆ,
ಮೂವತ್ ಸಾವಿರ ಕಟ್ಟೋದ್ ಬಂದ್ರೆ
ಆ?
ಹೋಗಲೆ.
ತಂದು ಕಟ್ಟ ನಿಲ್ಸಿದ್ದಿಲ್ಲ.
ಹಾ.
ಮೂವತ್ ಸಾವಿರ ಗಂಟ್ಲೆ ವಾರ ಕಟ್ಟಾಗಿ ಕಟ್ಟ ನಿಲ್ಸಿದ್ದಿಲ್ಲ.
ಅದನ್ನ ಅದು ನಿಮ್ ಪ್ರಾಬ್ಲಮ್ ಅಮ್ಮ,
ನಮ್ ಪ್ರಾಬ್ಲಮ್
ಏನಿಲ್ಲ,
ಆಯ್ತಾ?
ಅಲ್ಲ.
ಎಲ್ಲ ಮೋಸ ಐತೆ. ಸುಮಾರು ನಾನು ದಾಖಲೆ ಕೊಟ್ಟದಾನೆ.
ಮೋಸ ಅದನ್ನೇ ಹೇಳೋದು.
ನಾನ್ ಲಾಯರ್ ಅಂತ ಬಾನು, ನಾನ್ ಲಾಯರ್ ಅಂತ ಕೊಟ್ಟಾನಿ.
ಇದ್ದವ್ರ ಸಾಲ ಎಲ್ಲ ಎಲ್ಲ ಐದಾರು ಜನರ ಸಾಲ ತಗೊಂಡ್ರೆ ಮತ್ತೆ ಹೆಂಗಾಗತ್ತೆ?
ನಾತಿ ನಾನ್ ಮೊನ್ನೆ ಕಂಡು ಬಂದಾನಿ.
ಇದ್ದವರೆಲ್ಲ ಸಾಲ ತಗೊಂಡ್ರೆ ಎಲ್ಲ ಕೂಡ ಇಂಥವ್ರು ಸಿಗೋದು.
ಎಷ್ಟೇ ತಾರೀಕು ನಾನು ಮೊನ್ನೆ ಕಂಡು ಬೆಂಗಳೂರಿಗೆ ಇದ್ದೆಲ್ಲ ಮೂರ್ ದಿನ ನಾನು ಧರ್ಮಸ್ಥಳದಾಗ ಇದ್ದದ್ದು ಮೂರ್ ದಿನ.
ಎಲ್ಲೇ ಬೇಕಾದ್ರೆ ಇರಿ ಮಾರ್ರೆ, ತಗೊಂಡು ಸಾಲ ಕಟ್ರಿ.
ನಾನು ಟಿಕೆಟ್ ತೋರ್ಸಾನಿ ಬೇಕಾರ.
ಹಾ, ಎಲ್ಲರೂ ಇರಿ.
ಆ ಆಯ್ ಮತ್ತೆ ಡೆಲ್ಲಿಯಿಂದ ಒಬ್ರು ಬಂದಿದ್ರು, ಅವ್ರಂತೇಳಿ ತನಿ ಎಲ್ಲ ತನಿಖೆ ಬಗ್ಗೆ ಪ್ರತಿಯೊಂದು ರಮಾ ಮೇಡಮ್ ಅವರು ನಾವು ಮಾಹಿತಿ ಕೊಟ್ಟು ಬಂದೇವಿ.
ಡೆಲ್ಲಿಯಿಂದ ಬರ್ಲಿ, ಬೆಂಗಳೂರಿಂದ ಬರ್ಲಿ, ಅವನೇ ಬಂದೆಲ್ಲ ಇದ್ರಲ್ಲಿ.
ಸುಮ್ಮನೆ ಇದು ಮಾಡಬೇಡ್ರಿ.